ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ನವೆಂಬರ್ ತಿಂಗಳ ಕ್ರಾಂತಿಯನ್ನು ಮುಗಿಸಿ ಕಾಂಗ್ರೆಸ್ ನಾಯಕರೆಲ್ಲ ಈಗ ಶಾಂತಿ ಮಂತ್ರವನ್ನು ಪಠಿಸ್ತಾ ಇದ್ದಾರೆ. ಡಿಸೆಂಬರ್ ಶುರುವಾಗ್ತಾ ಇದ್ದಂತೆ ಎಲ್ಲೆಲ್ಲೂ ಶಾಂತಿ ನೆಲೆಸಿದೆ ಸರ್ಕಾರದ ಮಟ್ಟದಲ್ಲಿ. ಮೊನ್ನೆ ಸಿಎಂ ಮನೆಯಲ್ಲಿ ಇಡ್ಲಿ ಸಾಂಬಾರ್ ಜೊತೆಗೆ ನಡೆದಂತಹ ಮಾತುಕತೆಯಲ್ಲಿ ಒಂದು ಸಾಲಿನ ನಿರ್ಣಯಕ್ಕೆ ಇಬ್ಬರೂ ನಾಯಕರು ಬಂದಿದ್ರು. ಆ ಮೂಲಕ ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ ಅಂತ ನಂತರ ಹೇಳಿದ್ರು. ಈಗ ನಾವಿಬ್ಬರು ಬ್ರದರ್ಸು, ನಮ್ಮಿಬ್ಬರ ನಡುವೆ ಯಾವುದೇ ಬಿರುಕುಗಳಿಲ್ಲ ಅಂತ ಹೇಳ್ತಿರುವಂತಹ ಮುಖ್ಯಮಂತ್ರಿ siddaramaiah, ಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ siddaramaiah ನವರನ್ನ ತಮ್ಮ ಮನೆಗೆ ತಿಂಡಿಗೆ ಕರೆದಿದ್ದಾರೆ. ನಾಟಿ ಕೋಳಿ ಜೊತೆಗೆ ತಿಂಡಿ ಕೂಡ ರೆಡಿ ಮಾಡಿಸ್ತಾ ಇದ್ದಾರಂತೆ. ನಾನು ಹೋಗ್ತೀನಿ ಅಂತ ಮುಖ್ಯಮಂತ್ರಿಗಳು ಕೂಡ ರೆಡಿಯಾಗಿದ್ದಾರೆ. ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಇಬ್ಬರನ್ನ ಹತ್ತಿರಕ್ಕೆ ತಂದಿತ್ತು. ಈಗ ಎರಡನೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಇನ್ನೇನು ಮಾಡಿಸುತ್ತೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ.
ನಾಳೆ ಬ್ರೇಕ್ಫಾಸ್ಟ್ ಒಂಬತ್ತುವರೆಗೆ ಡಿ ಸಿ ಎಂ ಮನೆಯಲ್ಲಿ.
ಇದು ಕೇವಲ ಸಿನಿಮಾ ನೋಡುವಾಗ ಇಂಟರ್ವಲ್ಸ್ ಅಂತ ಬರುತ್ತಲ್ಲ, ವಿರಾಮ ಅಷ್ಟೇ ಇದು.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕುರ್ಚಿ ಕಚ್ಚಾಟಕ್ಕೆ ಬ್ರೇಕ್ಫಾಸ್ಟ್ ಮೂಲಕ ಮದ್ದು ಅರೆಯಲಾಗಿದೆ. ಮೊನ್ನೆ ಸಿಎಂ ಮನೆಯಲ್ಲಿ ಬೆಳಗ್ಗಿನ ಉಪಹಾರ ನಡೆದ್ರೆ ನಾಳೆ ಡಿಕೆ ಮನೆಯಲ್ಲಿ ಬ್ರೇಕ್ಫಾಸ್ಟ್ ನಿಗದಿಯಾಗಿದೆ. ಸಿಎಂ ಮನೆಯಲ್ಲಿ ಇಡ್ಲಿ ಸಾಂಬಾರು ತಿಂದ ಮೇಲೆ ಕುರ್ಚಿಗಾಗಿ ನಡೆಯುತ್ತಿದ್ದ ಕದನ ಶಾಂತವಾಗಿದ್ದು ಎಲ್ಲರೂ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಇದೀಗ ಡಿಕೆಶಿ ಮನೆಯಲ್ಲಿ siddaramaiah ನವರಿಗೆ ಬೆಳಗ್ಗಿನ ತಿಂಡಿ ಬಡಿಸಲು ಸಿದ್ಧತೆ ಶುರುವಾಗಿದೆ. ನಾಳೆ ಡಿಸಿಎಂ ಮನೆಯಲ್ಲಿ ತಿಂಡಿ ಮಾಡಲು ಆಹ್ವಾನ ಬರುತ್ತೆ ಎಂದು ಇವತ್ತು ಬೆಳಿಗ್ಗೆಯೇ CM Siddaramaiah ವಿಶ್ವಾಸ ಇಟ್ಟುಕೊಂಡಿದ್ದರು. ಅದೇ ರೀತಿಯಲ್ಲೇ ಆಹ್ವಾನ ಬಂದಿತ್ತು. ನಾಳೆ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಡಿಸಿಎಂ ಮನೆಗೆ ಹೋಗೋದಾಗಿ ಸಿಎಂ ಹೇಳಿದ್ದಾರೆ.
Breakfast time schedule, sir.
ನಾಳೆ ಬ್ರೇಕ್ಫಾಸ್ಟ್ ಒಂಬತ್ತುವರೆಗೆ ಡಿ ಸಿ ಎಂ ಮನೆಯಲ್ಲಿ. ನಾಳೆ ಬ್ರೇಕ್ಫಾಸ್ಟ್ ಒಂಬತ್ತುವರೆಗೆ ಡಿ ಸಿ ಎಂ ಮನೆಯಲ್ಲಿ.
CM Siddaramaiah ಅವರಿಗೂ ನಾಟಿ ಕೋಳಿ ಅಂದ್ರೆ ಇಷ್ಟ. ಇದೇ ಕಾರಣಕ್ಕಾಗಿ ಡಿಸಿಎಂ ಡಿಕೆಶಿ ನಾಟಿ ಕೋಳಿಯ ಜೊತೆಗೆ ವಿವಿಧ ಖಾದ್ಯಗಳನ್ನು ರೆಡಿ ಮಾಡೋದಿಕ್ಕೆ ಹೇಳಿದ್ದಾರಂತೆ. ಕನಕಪುರದಿಂದ ತರಿಸಿ ಮನೆಯಲ್ಲೇ ಸಾಕುತ್ತಿರುವ ನಾಟಿ ಕೋಳಿಯ ಫ್ರೈ ಮಾಡಿಸಬೇಕು ಎಂದು ಡಿಕೆಶಿ ಹೇಳಿದ್ದಾರಂತೆ. ಇದರ ಜೊತೆಗೆ ನಾಟಿ ಕೋಳಿ ಸಾರು, ನಾಟಿ ಕೋಳಿ ಸೂಪ್, ನಾಟಿ ಕೋಳಿ ಚಾಪ್ಸ್, ನಾಟಿ ಕೋಳಿ ಬಿರಿಯಾನಿ ಇರಲಿದೆ. ಜೊತೆಗೆ ಇಡ್ಲಿ, ಪೂರಿ ಕೂಡ ಸಿಎಂಗೆ ಉಣಬಡಿಸಲು ಡಿಕೆ ಮನೆಯಲ್ಲಿ ತಯಾರಿ ನಡೆದಿದೆ. ನವೆಂಬರ್ ಇಪ್ಪತ್ತರಂದು ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಿದ್ದಂತೆ ಕ್ರಾಂತಿ ಶುರುವಾಗಿತ್ತು. ಎರಡೂ ಕಡೆಯವರ ಮಾತುಗಳಿಂದಾಗಿ ಸರ್ಕಾರ ಎಂಬ ರಥವನ್ನ ವಿರುದ್ಧ ದಿಕ್ಕಿಗೆ ಎಳೆಯುತ್ತಿರುವಂತೆ ಕಾಣುತ್ತಿತ್ತು. ಕಡೆಗೆ ಒಂದು ವಾರ ಸುಮ್ಮನೆ ಕಾದು ನೋಡಿದ ಕಾಂಗ್ರೆಸ್ ಹೈಕಮಾಂಡ್ ನೀವಿಬ್ರೂ ಜೊತೆಯಲ್ಲಿ ತಿಂಡಿ ತಿಂದು ಸಮಸ್ಯೆ ಬಗೆಹರಿಸಿಕೊಳ್ಳಿ ಅಂದಮೇಲೆ ಸಿಎಂ ಮನೆಯಲ್ಲಿ ಉಪಹಾರದ ವ್ಯವಸ್ಥೆಯಾಗಿತ್ತು. ಸಿಎಂ ಕರೆದ ತಕ್ಷಣ ಅವರ ಮನೆಗೆ ಹೋಗಿದ್ದ ಡಿಸಿಎಂ ಕೂಡ ತಮ್ಮ ನಡುವಿನ ಬಿಗುಮಾನಗಳನ್ನ ಬದಿಗಿಟ್ಟು ಜೊತೆಯಾಗಿ ಕೆಲಸ ಮಾಡುವ ಸಂದೇಶ ರವಾನಿಸಿದ್ರು. ಅಲ್ಲದೆ ಅದಾದ ನಂತರ ಸರ್ಕಾರಿ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮಗಳಲ್ಲಿ ಫುಲ್ ಆಕ್ಟಿವ್ ಆಗಿ ಡಿಸಿಎಂ ಡಿಕೆಶಿ ಪಾಲ್ಗೊಳ್ಳುತ್ತಿದ್ದಾರೆ. ವಿಧಾನಸೌಧದಲ್ಲಿ ನಡೆದ ಗಾಂಧಿಗ್ರಾಮ ಪುರಸ್ಕಾರ ಸಮಾರಂಭದಲ್ಲೂ ಒಗ್ಗಟ್ಟು ಪ್ರದರ್ಶನವಾಗಿದೆ.
ವೇದಿಕೆಗೆ ತಾವು ಬರುವ ಮುನ್ನವೇ ಬಂದಿದ್ದ ಡಿಕೆಗೆ ಸಿಎಂ ದೂರದಿಂದಲೇ ನಮಸ್ಕಾರ ಮಾಡಿದ್ರು. ಪ್ರತಿಯಾಗಿ ಸಿಎಂ ಸೀಟಿನ ಬಳಿಗೆ ಸ್ವಾಗತಿಸಿದ್ರು ಡಿಕೆಶಿ. ಸೀಟಿನ ಬಳಿ ಹೋಗೋದಕ್ಕೂ ಜಾಗ ಮಾಡಿಕೊಟ್ರು. ಇಡೀ ಕಾರ್ಯಕ್ರಮದಲ್ಲಿ ಒಟ್ಟೊಟ್ಟಾಗೆ ಇದ್ದು ಪರಸ್ಪರ ಮಾತುಕತೆಯೂ ಇತ್ತು. ಇದು ವಿರೋಧಿಗಳಿಗೆ, ಟೀಕಾಕಾರರಿಗೆ ಉತ್ತರ ಕೊಡುವ ಹಾಗೆಯೂ ಭಾಸವಾಗುತ್ತಿತ್ತು. ಹೀಗಿರುವಾಗಲೇ ರಾಜ್ಯ ರಾಜಕಾರಣದಲ್ಲಿ ಹೊಸ ಅಪರೂಪದ ಸಹೋದರರು ಹುಟ್ಟಿಕೊಂಡಿದ್ದಾರೆ. CM Siddaramaiah ಹಾಗೂ ನಾನು ಬ್ರದರ್ಸ್ ರೀತಿ ಇದ್ದೇವೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೊಂಡಿದ್ದಾರೆ. ಮತ್ತೊಂದೆಡೆ ಡಿಸಿಎಂ ತಮ್ಮ ಡಿಕೆ ಸುರೇಶ್ ಕೂಡ ನಾಳೆಯ ಬ್ರೇಕ್ಫಾಸ್ಟ್ ಬಳಿಕ ಎಲ್ಲವೂ ಒಂದು ಹಂತಕ್ಕೆ ಬರುತ್ತೆ, ನೋಡ್ತೀರಿ ಎಂದು ಟ್ವಿಸ್ಟ್ ಕೊಟ್ಟಿದ್ದಾರೆ.
ನಾವಿಬ್ರು ಬ್ರದರ್ಸ್ ತರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಗುಂಪು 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 ಯಾವ ಗುಂಪು ಇಲ್ಲ, ಏನಿಲ್ಲ. ನೀವು ಗುಂಪು ಮಾಡ್ತಾ ಇದ್ದೀರಿ. ಡಿ ಕೆ ಅದೊಂದು ಗುಂಪು, ಸಿದ್ದರಾಮಯ್ಯನವ್ರೊಂದು ಗುಂಪು, ಅವ್ರದ್ದೊಂದು ಗುಂಪು ಅಂತ ಮಾಡ್ತಾ ಇದ್ದೀರಿ. ನಾನು ಯಾವ ಗುಂಪು ಇಲ್ಲ. ನನ್ನ ಜೊತೆ ನೂರ ನಲವತ್ತು ಜನ ಇದ್ದಾರೆ, ಅರ್ಥ ಆಯ್ತಾ? ಯಾರು ಹುಟ್ಟುವಾಗ ಒಬ್ಬನೇ ಹುಡ್ತೀವಿ, ಸಾಯುವಾಗ ಒಬ್ಬರೇ ಇರ್ತೀವಿ. ಬಟ್ ಪಾರ್ಟಿ ಅಂತ ಅಂದಮೇಲೆ ಎಲ್ಲರೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ. ಸೊ ಅದರಿಂದ ನೀವೇನು ಚಿಂತೆ ಮಾಡಕ್ ಹೋಗಬೇಡಿ.
ಎಲ್ಲವೂ ಕೂಡ ಸುಸೂತ್ರವಾಗಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ, ನಾಳೆನೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ಸೊ ಎಲ್ಲ ಒಂದು ಹಂತಕ್ಕೆ ಬರುತ್ತೆ.
ಹುಟ್ಟುತ್ತಾ ಹುಟ್ಟುತ್ತಾ ಸಹೋದರರು, ಬೆಳೀತಾ ಬೆಳೀತಾ ದಾಯಾದಿಗಳು ಎಂಬ ಮಾತಿದೆ. ಈಗ ಸಹೋದರರ ರೂಪವನ್ನ ಸಿಎಂ ಮತ್ತು ಡಿಸಿಎಂ ಪಡೆದಿರೋದ್ರಿಂದ ಇವರ ನಡುವೆ ದಾಯಾದಿ ಕಲಹ ಶುರುವಾಗಬಹುದೇ ಎಂಬ ಕುತೂಹಲ ಇದ್ದೇ ಇದೆ. ಹಾಗಿದ್ದರೂ ನಾಳಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಕೆಲವು ಪ್ರಮುಖ ನಿರ್ಧಾರಗಳಿಗೆ ಉಭಯ ನಾಯಕರು ಬರುವ ನಿರೀಕ್ಷೆ ಇದೆ.
ಅವರಿಬ್ಬರೂ ಕೂಡ ನಮ್ಮ ಪಕ್ಷದ ಸೀನಿಯರ್ ಮೋಸ್ಟ್ ಲೀಡರ್ಸ್ ಅವರು. ಅದರಿಂದ ಅವ್ರಿಗೆ ಅತಿ ಹೆಚ್ಚು ಸ್ನೇಹ ಹೆಚ್ಚು ಸ್ನೇಹ ಕೂಡ ಇದೆ. ಆಚೆ ಕಡೆ ಏನು ಬೇಕಾದ್ರೆ ಚರ್ಚೆ ಮಾಡ್ಕೋಬೋದು, ಬಟ್ ಯಾವತ್ತೂ ಒಬ್ರಿಗೆ ಒಬ್ಬರು ಯಾವುದೇ ರೀತಿಯಾದಂಥ ವ್ಯತ್ಯಾಸಗಳನ್ನಾಗಲಿ ಒಂದು ಆರ್ಗ್ಯುಮೆಂಟು ಕೂಡ ಆಗೋದು ನಾವು ಯಾರೂ ಕೂಡ ನೋಡಲಿಲ್ಲ.
ಪರಿಸ್ಥಿತಿಗಳು ಎಲ್ಲವೂ ಶಾಂತವಾಗುವ ಹೊತ್ತಲ್ಲೇ ಮತ್ತೊಂದು ಬಾಂಬ್ ಹಾಕಿದ್ದಾರೆ ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್. ದೆಹಲಿಯಿಂದ ಬೆಂಗಳೂರಿಗೆ ಬಂದಿಳಿದ ಕೂಡಲೇ ಫೆಬ್ರವರಿ ಹೊತ್ತಿಗೆ ಬದಲಾವಣೆ ಆಗುತ್ತೆ ಅಂದ್ರು. ಅದಕ್ಕೆ ಟಾಂಗ್ ಕೊಟ್ಟ ಸಿಎಂ ಅವರೇನು ಹೈಕಮಾಂಡ ಅಂತ ಗರಂ ಆದ್ರು.
ಆಗ್ಲೇಬೇಕಲ್ಲ, ಅದಾದ್ಮೇಲೆ ಆಗ್ಬೋದು, ಜನವರಿಯಲ್ಲೂ ಆಗ್ಬೋದು, ಫೆಬ್ರವರಿಯಲ್ಲೂ ಆಗ್ಬೋದು, ಡಿಸೆಂಬರ್ ಅಲ್ಲೂ ಆಗ್ಬೋದು. ಇದು ಒಂದ್ಸತಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾರೆ, ಏನ್ ತೊಂದರೆ ಅಂತೂ ಏನಿಲ್ಲ. ಇವಾಗ ಮುಖ್ಯಮಂತ್ರಿ ಅವರು ಮತ್ತೆ ಉಪಮುಖ್ಯಮಂತ್ರಿ ಅವರೇ ಸ್ಪಷ್ಟವಾಗಿ ಒಂದು ಪ್ರೆಸ್ ಮೀಟ್ ಮಾಡಿದಾರೆ ಅಂದ್ರೆ ಏನ್ ತೊಂದ್ರೆನೇ ಇಲ್ಲ.
ಜನವರಿಯಲ್ಲಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತ ಹೇಳಿ ಅಜಯ್ ಸಿಂಗ್ ಹೇಳಿದ್ದಾರೆ ಸರ್ ಇವತ್ತು ಏರ್ಪೋರ್ಟ್ ಅಲ್ಲಿ.
ಎಲ್ಲ ರಿಯಾಕ್ಟ್ ಮಾಡೋದು.
So tomorrow is the breakfast
ಅವರೇನ್ chief minister, high command?
ಅವ್ರ ಹೈಕಮಾಂಡ್ ಏನಮ್ಮ?
ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಕುರ್ಚಿ ಕಚ್ಚಾಟವನ್ನೇ ಬೆಳಗಾವಿ ಅಧಿವೇಶನದಲ್ಲೂ ಅಸ್ತ್ರ ಮಾಡಿಕೊಳ್ಳಲು ಪ್ರತಿಪಕ್ಷಗಳು ಪ್ಲಾನ್ ಮಾಡ್ತಿವೆ. ಕಾಂಗ್ರೆಸ್ನಲ್ಲಾಗುತ್ತಿರುವ ದಿನಕ್ಕೊಂದು ಬೆಳವಣಿಗೆಗಳನ್ನೇ ದಾಳ ಮಾಡಿಕೊಂಡು ಸರ್ಕಾರದ ವಿರುದ್ಧ ಮುಗಿಬಿದ್ದಿವೆ.
ಒಂದು ಕಡೆ ಅವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿಕೊಂಡು ನಮ್ಮ ಏನು ಕದನ ವಿರಾಮ ಅನ್ನಂಥ ಮಾತುಗಳನ್ನು ಅವರು ಮಾತಾಡುವಂಥ ಸಂದರ್ಭದಲ್ಲಿ ಏನು ಉಲ್ಲೇಖನ ಮಾಡಿದರು. ರಷ್ಯಾ ಮತ್ತು ಉಕ್ರೇನ್ ಕೂಡ ಇದೇ ರೀತಿಯಲ್ಲಿ ಕದನ ವಿರಾಮ ಆಗ್ತಾವೆ, ಮೂರು ತಿಂಗಳಾದ ನಂತರ ಒಬ್ಬರ ಮೇಲೆ ಒಬ್ಬರು ಬಾಂಬ್ ಹಾಕೋತಾರೆ, ಯಾವತ್ತೂ ಕೂಡ ಕದನ ವಿರಾಮ ಆಗಲ್ಲ. ಅದೇ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಕುಮಾರ್ ಸ siddaramaiah ಮೇಲೆ ಯಾವತ್ತು ಬಾಂಬ್ ಹಾಕ್ತಾರೋ ಗೊತ್ತಿಲ್ಲ, ಇವತ್ತು siddaramaiah ಡಿ ಕೆ ಶಿವಕುಮಾರ್ ಅವರ ಮೇಲೆ ಯಾವತ್ತು ಬಾಂಬ್ ಹಾಕ್ತಾರೋ ಗೊತ್ತಿಲ್ಲ.
ಬಟ್ ಈ ಬ್ರೇಕ್ಫಾಸ್ಟ್ ಅನ್ನೋದಿದೆಯಲ್ಲ, ಈ ಕುಲಗೆಟ್ಟ ರಿಲೇಶನ್ಶಿಪ್ ಇರುತ್ತಲ್ಲ, ಇದು ಒಂದು ಬ್ರೇಕ್ಫಾಸ್ಟ್ನಲ್ಲೇ ಎಲ್ಲ ಸರಿ ಹೋಗುತ್ತೆ ಅನ್ನೋ ಇದಿದೆಯಲ್ಲ ವಾದ, ಇದು ಕೇವಲ ಸಿನಿಮಾ ನೋಡುವಾಗ ಇಂಟರ್ವಲ್ಸ್ ಅಂತ ಬರುತ್ತಲ್ಲ, ವಿರಾಮ, ವಿರಾಮ ಅಷ್ಟೇ ಇದು.
ಕುರ್ಚಿಗೆ ಪೈಪೋಟಿ ಜಾಸ್ತಿ ಆಗ್ತಾ ಇರುವಂಥದ್ದು. ನನಗಿರೋ ಮಾಹಿತಿ ಪ್ರಕಾರ ಆಡಳಿತ ಪಕ್ಷದಲ್ಲಿ ಏಳೆಂಟು ಜನ ಹಿರಿಯ ಶಾಸಕರುಗಳು ಅಥವಾ ಮಂತ್ರಿಗಳು ಹೇಗಾದರೂ ಮಾಡಿ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಪೈಪೋಟಿಲಿ ಈಗಾಗಲೇ ಇಳಿದಿದ್ದಾರೆ. ಇದರ ಪರಿಣಾಮ ಏನಪ್ಪ ಅಂತ ಹೇಳಿದ್ರೆ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು.
ಬಿಜೆಪಿಯವರು ಇದಾರಲ್ಲ, ರಾಜಕೀಯವಾಗಿ ಸೇಡ್ ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ರಾಜಕಾರಣದಲ್ಲಿ ಆಗಾಗ್ಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಮೀಟಿಂಗ್ಗಳು ಆಗುತ್ತಲೇ ಇರುತ್ತವೆ. ಆದರೆ ನಾಳೆಯ ಬ್ರೇಕ್ಫಾಸ್ಟ್ ಮೀಟಿಂಗ್ ಇಡೀ ಸರ್ಕಾರದ ಆಯುಷ್ಯವನ್ನೇ ನಿರ್ಧರಿಸಬಹುದು. ಇದರ ಮೂಲಕ siddaramaiah ಸರ್ಕಾರ ಪೂರ್ಣಾವಧಿ ಮುಗಿಸಲು ಭದ್ರ ಬುನಾದಿ ಹಾಕುತ್ತಾ ಅಥವಾ ಮತ್ತೊಂದು ಗಡುವು ವಿಧಿಸಿ ಇನ್ನೊಂದು ಸುತ್ತಿನ ಕುರ್ಚಿ ಆಟಕ್ಕೆ ನಾಂದಿ ಹಾಡುತ್ತಾ ಎಂಬುದನ್ನ ನೋಡಬೇಕಿದೆ. Bureau report, news eighteen.